ಹಾಯ್ ಫ್ರೆಂಡ್ಸ್, ನೀವೇನಾದರೂ KRTT exam ಮೊನ್ನೆ ನಡೆದದ್ದೇನೋ ಫೇಲ್ ಆಗಿದ್ದರೆ, ಹಾಗಾದರೆ ಇನ್ನೊಂದು ಚಾನ್ಸ್, ಒಂದು ಗೋಲ್ಡನ್ ಚಾನ್ಸ್ ನಿಮಗೆ ನಿಮ್ಮ ಮುಂದೆ ಆಯ್ಕೆಯಲ್ಲಿದೆ. ಹಾಗಾದರೆ ನೀವು ಕೂಡ ಈ ಸಾರಿ GPSTR ಹಾಗೆ ಒಂದು ಕರ್ನಾಟಕ ಸರ್ಕಾರ ಕರೆಯುವಂತಹ ಒಂದು ಟೀಚರ್ಸ್ ವೇಕೆನ್ಸಿಗೆ ನೀವು ಕೂಡ ಅರ್ಹರಾಗಬೇಕಂದ್ರೆ ತಕ್ಷಣ ಈಗಲೇ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ನೋಡಿ, ಇಲ್ಲಿ ಮುಖ್ಯವಾಗಿ ಪೇಪರ್ 1 ಮತ್ತು ಪೇಪರ್ 2 ಅಂದರೆ ನಿಮಗೆ ಇನ್ನೊಂದು ಅವಕಾಶ ಏನಿದೆ ಅಂದರೆ CTET ಅಂತ ಇದೆ. ಅಂದರೆ ಸೆಂಟ್ರಲ್ TET ಇನ್ನೂವರೆಗೂ ಕೂಡ ಫೆಬ್ರವರಿ 18ಕ್ಕೆ ಫಿಕ್ಸ್ ಆಗಿದೆ. ನೋಡಿ, ಅಲ್ಲಿಯೂ ಕೂಡ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಎಕ್ಸಾಮ್ ಇರುತ್ತೆ, ಸೇಮ್ ಟು ಸೇಮ್. ಬಟ್ ನಿಮ್ಗೆ ಇನ್ನೊಂದು ಗೋಲ್ಡನ್ ಅವಕಾಶ ಇದೆ. ಈ ಒಂದು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋದ್ರ ಮುಖಾಂತರ ಇದರಲ್ಲಿ ಎಲಿಜಿಬಲ್ ಆದರೆ ನೀವು ಕೂಡ ಕರ್ನಾಟಕ ಒಂದು ಶಿಕ್ಷಕರ ಒಂದು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅರ್ಹರಾಗ್ತೀರಾ. ಹಾಗಾದರೆ ಬನ್ನಿ, CTET ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನೋಡೋದಾದರೆ, ಎಕ್ಸಾಮ್ ಡೇಟ್ ಯಾವಾಗಂದರೆ ಫೆಬ್ರವರಿ 8, 2026. ರಿಜಿಸ್ಟ್ರೇಷನ್ ಪೀರಿಯಡ್ ಅಂದರೆ ನವೆಂಬರ್ 27, 2025, ಡಿಸೆಂಬರ್ 18, ಇದೇ ತಿಂಗಳು 18ರವರೆಗೂ ಅಪ್ಲಿಕೇಶನ್ ಪ್ರಾರಂಭವಾಗಿದೆ. 27 ನವೆಂಬರಲ್ಲೇ ಪ್ರಾರಂಭವಾದಂಥ ಒಂದು ಅಪ್ಲಿಕೇಶನ್ ಈ ಒಂದು ಡಿಸೆಂಬರ್ 18ರವರೆಗೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಮತ್ತು ಎಕ್ಸಾಮ್ ಯಾವ ಯಾವ ರೀತಿ, ಮೋಡ್ ಆಫ್ ಎಕ್ಸಾಮ್ ಆಫ್ಲೈನಲ್ಲೇ ಇರುತ್ತೆ ಮತ್ತು pen and paper OMR ಬೇಸ್ಡ್ದಲ್ಲೇ ಇರುತ್ತೆ. ಡ್ಯೂರೇಷನ್ ಏನಂದರೆ 2 hours 30 minutes, same to same Karnataka TET ಬರ್ದಿರಲ್ವ, ಅದೇ ರೀತಿ CTET exam ಕೂಡ ಹಾಗೆ ಇರುತ್ತೆ. ಟೋಟಲ್ ಕ್ವಶನ್ ಮಾರ್ಕ್ಸ್ 150 MCQ ಇರುತ್ತೆ, ಸೇಮ್ 150 ಮಾರ್ಕ್ಸ್ ಇರುತ್ತೆ. ಇಲ್ಲಿ ಮಾರ್ಕಿಂಗ್ ಸ್ಕೀಮ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, +1 for correct answer, no negative marking ಇರುತ್ತೆ. Language, multiple language include Hindi and ಇಂಗ್ಲೀಷಲ್ಲಿ ಮಾತ್ರ ಲ್ಯಾಂಗ್ವೇಜಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ ಇನ್ನೊಂದು ನಿಮಗೆ ಹೇಳಬೇಕಿಲ್ಲಿ, ಇಲ್ಲಿ ಅಪ್ಲಿಕೇಶನ್ ಹಾಕೋದ್ರಿಂದ ನಿಮಗೆ ಫೆಬ್ರವರಿ 8ಕ್ಕೆ ನಿಮ್ಮ ಒಂದು ಎಕ್ಸಾಮ್ ಫೆಬ್ರವರಿಗೆ ಮುಗಿದ್ರೂ ಕೂಡ ರಿಸಲ್ಟ್ ಬೇಗನೆ ಬರ್ತದೆ. ಯಾಕಂದರೆ CTETದು ಒಂದು ವೇಳೆ ಕರ್ನಾಟಕ ಒಂದು ಉದ್ಯೋಗಗಳನ್ನು ಮಾರ್ಚ್ ಅಥವಾ ಏಪ್ರಿಲಲ್ಲಿ ಅನೌನ್ಸ್ ಮಾಡಿಬಿಟ್ರೆ ಅಷ್ಟರೊಳಗೆ ಇದು ರಿಸಲ್ಟ್ ಬಂದಿರ್ತದೆ. ಇದ್ರ ಮುಖಾಂತರ ನೀವು ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು, ನೀವು ಕೂಡ ಫೈಟ್ ಮಾಡ್ಬೋದು. ಓಕೆ, ಈಗಲೇ ನೀವು ತಡ ಮಾಡದೆ ಇದನ್ನು ಅರ್ಜಿಯನ್ನು ಸಲ್ಲಿಸಿ. ₹1000 ಇದೆ ಅಷ್ಟೇ, ಏನು ತೊಂದರೆ ಇಲ್ಲ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೆ.